ನಮಸ್ತೆ ಯೋಗೀಸ್, ಹೇಗಿದ್ದೀರಾ ಎಲ್ಲರೂ? ಇವತ್ತು ನಾವು ಡಿಸ್ಕಷನ್ ಮಾಡೋಣ ಫ್ರೋಜನ್ ಶೋಲ್ಡರ್ ಬಗ್ಗೆ. ಈ ಒಂದು ಫ್ರೋಜನ್ ಶೋಲ್ಡರಲ್ಲಿ ಏನಾಗುತ್ತೆ ಅಂದರೆ, ನಮ್ಮ ಒಂದು ಶೋಲ್ಡರ್ ಜಾಯಿಂಟ್ ಏನಿದೆ ಅಲ್ಲ, ಸೊ ಇದಕ್ಕೆ ನಾವು ಶೋಲ್ಡರ್ ಜಾಯಿಂಟ್ ಅಂತ ಹೇಳಿ ಕರಿತೀವಿ. ಸೊ ಈ ಶೋಲ್ಡರ್ ಜಾಯಿಂಟ್ ಏನಾಗುತ್ತೆ, ಇಲ್ಲಿ ಒಂದು ಸ್ಟಿಫ್ನೆಸ್ ಕಾಣಿಸ್ಕೊಳ್ಳುತ್ತೆ ಮತ್ತು ನೋವು ಕಾಣಿಸ್ಕೊಳ್ಳುತ್ತೆ. ಸೊ ಪ್ರತಿಯೊಂದು ಟೈಮ್ ಏನಾಗುತ್ತೆ, ನಾವು ಈ ಒಂದು ಮೂಮೆಂಟ್ ಮಾಡಿದಾಗ, ಸೊ ಕೈ ಮೂಮೆಂಟ್ ಮಾಡಿದಾಗ ಏನಾಗುತ್ತೆ, ಈ ಒಂದು ಭುಜದ ಈ ಒಂದು ಭಾಗದಲ್ಲಿ ನೋವು ಕಾಣಿಸ್ಕೊಳ್ಳುತ್ತೆ. ಸೊ ಈ ಒಂದು ಫ್ರೋಜನ್ ಶೋಲ್ಡರ್ನ ಕಾರಣಗಳು ಏನೇನು ಮತ್ತು ಇದಕ್ಕೆ ಯಾವ ಯಾವ ಎಕ್ಸಸೈಸ್ಗಳನ್ನು ಮಾಡೋದ್ರಿಂದ ಈ ಒಂದು ಪ್ರಾಬ್ಲಮಿಂದ ನೀವು ಹೊರ ಬರ್ಬೋದು ಅಂತ ಹೇಳಿ ಇವತ್ತಿನ ವಿಡಿಯೋದಲ್ಲಿ ನಾನು ತಿಳಿಸ್ತೀನಿ. ನನ್ನ ಹೆಸರು ಡಾಕ್ಟರ್ ದೀಪ್ತಿ ಅಂತ ಹೇಳ್ಬಿಟ್ಟು, welcome to my YouTube channel. ಹಾಗಿದ್ರೆ ಬನ್ನಿ, ಈ ಒಂದು ಫ್ರೋಜನ್ ಶೋಲ್ಡರ್ನ ಕಾರಣಗಳು ಏನೇನು ಅಂತ ಹೇಳ್ಬಿಟ್ಟು ನಾನು ನಿಮಗೆ ತಿಳಿಸ್ತೀನಿ. ಸೊ ಮೊದಲೇ ಕಾರಣ ಬಂದ್ಬಿಟ್ಟು ಅದು ಏಜ್ ಫ್ಯಾಕ್ಟರ್ ಅಂತ ಹೇಳ್ಬೋದು. ಇದು ಸಾಮಾನ್ಯವಾಗಿ ನಲವತ್ತರಿಂದ ಅರವತ್ತು ವಯಸ್ಸು ಇರತಕ್ಕಂತಹ ಮಹಿಳೆಯರಲ್ಲಿ ಜಾಸ್ತಿ ಕಾಣಿಸ್ಕೊಳ್ಳುತ್ತೆ. ಏಕೆ ಅಂತ ಅಂದರೆ ಇದು ಒಂದು ಮೆನಪಾಸ್ ಸ್ಟೇಜ್ ಆಗಿರೋದ್ರಿಂದ, ಅಂದರೆ ಪಿರಿಯಡ್ ನಿಂತ್ಕೊಳ್ಳೋ ಸಮಯ ಆಗಿರೋದ್ರಿಂದ, ಸೊ ಮೆನಪಾಸ್ ಸ್ಟೇಜಲ್ಲಿ ಏನಾಗುತ್ತೆ ಅಂದರೆ ಈಸ್ಟ್ರೋಜನ್ ಕಡಿಮೆ ಆಗುತ್ತೆ. ಸೊ ನಮ್ಮ ಜಾಯಿಂಟ್ ಹೆಲ್ತಿಗಾಗಿರ್ಬೋದು ಅಥವಾ ಹಾರ್ಟ್ ಹೆಲ್ತಿಗಾಗಿರ್ಬೋದು ಈ ಒಂದು ಈಸ್ಟ್ರೋಜನ್ ತುಂಬ ಮುಖ್ಯ ಆಗುತ್ತೆ. ಸೊ ಈ ಒಂದು ಈಸ್ಟ್ರೋಜನ್ ಕಡಿಮೆ ಆಗೋದ್ರಿಂದ ಇದು ಜಾಸ್ತಿ ಏನಾಗುತ್ತೆ, ನಲವತ್ತರಿಂದ ಅರವತ್ತು ವಯಸ್ಸಿನ ಮಹಿಳೆಯರಲ್ಲಿ ಈ ಒಂದು ಭುಜದ ನೋವುಗಳು ಬಹಳ ಕಾಣಿಸ್ಕೊಳ್ಳುತ್ತೆ. ಎರಡನೇ ಕಾರಣ ಬಂದ್ಬಿಟ್ಟು ಯಾರಿಗೆ ಒಂದು ಡಯಾಬಿಟಿಸ್ ಇರ್ಬೋದು ಅಥವಾ ಥೈರಾಯ್ಡ್ ಸಮಸ್ಯೆ ಇರ್ಬೋದು, ಹೈಪರ್ ಟೆನ್ಷನ್ ಸಮಸ್ಯೆ ಇರುತ್ತಲ್ಲ, ಸೊ ಈ ಒಂದು ಕಾಯಿಲೆ ಇರ್ತಕ್ಕಂಥವ್ರಲ್ಲಿ ಕೂಡ ಈ ಒಂದು ಸಮಸ್ಯೆ ಕಾಣಿಸ್ಕೋಬೋದು. ನೆಕ್ಸ್ಟ್ ರೀಸನ್ ಬಂದ್ಬಿಟ್ಟು ಯಾರು ಮೂಮೆಂಟೇ ಮಾಡೋದಿಲ್ಲಲ್ಲ, ಸೊ ಈ ಒಂದು ಶೋಲ್ಡರ್ ಮೂಮೆಂಟ್ ಮಾಡೋದಿಲ್ಲ ಅಂದರೆ ಒಂದು ಸೆಡೆಂಟ್ರಿ ಲೈಫ್ ಸ್ಟೈಲ್ ಲೀಡ್ ಮಾಡ್ತಿರ್ತಾರೆ, ಸ್ವಲ್ಪನೂ ಒಂದು ಎಕ್ಸಸೈಸ್ ಮಾಡ್ತಾ ಇರೋದಿಲ್ಲ, ಯಾವಾಗಲೂ ಕುತ್ಕೊಂಡಿರೋ ಜಾಗದಲ್ಲೇ ಕುತ್ಕೊಂಡಿರೋದು, ಏನು ಕೈಗಳ ಒಂದು ಮೂಮೆಂಟ್ ಏನು ಮಾಡ್ದೇ ಇರೋದು. ಸೊ ಈ ಎಲ್ಲ ಒಂದು ಕಾರಣ ಆಗುತ್ತೆ ಈ ಒಂದು ಫ್ರೋಜನ್ ಶೋಲ್ಡರ್ಗೆ. ಮತ್ತು ನಾಲ್ಕನೆಯ ಕಾರಣ ಬಂದ್ಬಿಟ್ಟು ಇಂಜುರಿ. ಸೊ ಇಂಜುರಿ ಅಂತ ಅಂದರೆ ಯಾವುದಾದ್ರೂ ನಿಮಗೆ ಒಂದು ಆಕ್ಸಿಡೆಂಟಲ್ ಇಂಜುರಿ ಆಗಿರ್ಬೋದು ಈ ಒಂದು ಜಾಗದಲ್ಲಿ ಶೋಲ್ಡರ್ ಜಾಯಿಂಟಲ್ಲಿ, ಆವಾಗ ಕೂಡ ಈ ಒಂದು ಫ್ರೋಜನ್ ಶೋಲ್ಡರ್ಗೆ ಕಾರಣ ಅಂತ ಹೇಳ್ಬೋದು. ಫ್ರೋಜನ್ ಶೋಲ್ಡರಲ್ಲಿ ಮುಖ್ಯವಾಗಿ ಮೂರು ಸ್ಟೇಜ್ಗಳು ಬರುತ್ತೆ. ಮೊದಲನೆಯ ಫೇಸ್ ಬಂದ್ಬಿಟ್ಟು ಅದು ಫ್ರೀಸಿಂಗ್ ಸ್ಟೇಜ್ ಅಂತ ಹೇಳ್ಬಿಟ್ಟು. ಸೊ ಈ ಫ್ರೀಸಿಂಗ್ ಸ್ಟೇಜಲ್ಲಿ ಏನಾಗುತ್ತೆ ಅಂದರೆ ನಮ್ಮ ಭುಜಗಳಲ್ಲಿ ಏನಾಗುತ್ತೆ, ಅತ್ಯಂತ ನೋವು ಕಾಣಿಸ್ಕೊಳ್ಳುತ್ತೆ. ಸೊ ಈ ನೋವು ಏನಾಗುತ್ತೆ, ಜಾಸ್ತಿ ರಾತ್ರಿ ಹೊತ್ತು ಕಾಣಿಸ್ಕೊಳ್ಳೋದು. ಸೊ ಇದು ಮೊದಲನೇ ಸ್ಟೇಜ್ ಆಗುತ್ತೆ. ಸೆಕೆಂಡ್ ಸ್ಟೇಜ್ ಬಂದ್ಬಿಟ್ಟು ಅದು ಫ್ರೋಜನ್ ಸ್ಟೇಜ್ ಅಂತ ಹೇಳ್ಬಿಟ್ಟು. ಈ ಒಂದು ಫ್ರೋಜನ್ ಸ್ಟೇಜಲ್ಲಿ ಏನಾಗುತ್ತೆ ಅಂದರೆ ಮುಖ್ಯವಾಗಿ ಒಂದು ಸ್ಟಿಫ್ನೆಸ್ ಕಾಣಿಸ್ಕೊಳ್ಳುತ್ತೆ. ನಮ್ಮ ಒಂದು ಶೋಲ್ಡರ್ ಜಾಯಿಂಟ್ಗಳಲ್ಲಿ ಏನಾಗುತ್ತೆ, ಸ್ಟಿಫ್ನೆಸ್ ಕಾಣಿಸ್ಕೊಳ್ಳುತ್ತೆ ಮತ್ತು ನೋವು ಕಡಿಮೆ ಇರುತ್ತೆ. ಈ ಒಂದು ಸ್ಟೇಜಲ್ಲಿ ಏನಾಗುತ್ತೆ, ನಮ್ಮ ಒಂದು ಮೂಮೆಂಟ್, ಸೊ ಪ್ರತಿಯೊಂದು ಮೂಮೆಂಟ್ ಮಾಡಲಿಕ್ಕೂ ಅತ್ಯಂತ ಸ್ಟಿಫ್ ಆಗಿರೋದ್ರಿಂದ ಏನಾಗುತ್ತೆ, ನಮ್ಮ ಮೂಮೆಂಟ್ ಅಷ್ಟು ಚೆನ್ನಾಗಿ ಆಗ್ತಾ ಇರೋದಿಲ್ಲ ಈ ಒಂದು ಸ್ಟೇಜಲ್ಲಿ. ಥರ್ಡ್ ಸ್ಟೇಜ್ ಬಂದ್ಬಿಟ್ಟು ಅದು ರಿಕವರಿ ಸ್ಟೇಜ್ ಅಂತ ಹೇಳ್ಬಿಟ್ಟು. ಸೊ ಈ ರಿಕವರಿ ಸ್ಟೇಜಲ್ಲಿ ಏನಾಗುತ್ತೆ ಅಂದರೆ ನಮ್ಮ ಒಂದು ಈ ಶೋಲ್ಡರ್ ಜಾಯಿಂಟಲ್ಲಿ ಇರ್ತಕ್ಕಂತಹ ಒಂದು ಕ್ಯಾಪ್ಸ್ಯೂಲ್ ಏನಾಗುತ್ತೆ, ಅದು ಚೆನ್ನಾಗಿ ಒಂದು ರಿಕವರಿ ಆಗ್ತಾ ಬರುತ್ತೆ ಮತ್ತು ನಮ್ಮ ಮೂಮೆಂಟ್ಸ್ ಏನಾಗುತ್ತೆ ಸ್ಲೋ ಆಗಿ ರಿಟೈನ್ ಆಗ್ತಾ ಬರುತ್ತೆ. ಸೊ ಇದಾಗಿತ್ತು ಮೂರು ಸ್ಟೇಜ್ಗಳು. ಸೊ ನಾನು ಏನು ಈ ಒಂದು ವಿಡಿಯೋದಲ್ಲಿ ಎಕ್ಸಸೈಸ್ಗಳನ್ನು ನಿಮಗೆ ಹೇಳ್ತೀನಲ್ಲ, ಸೊ ಈ ಒಂದು ಎಕ್ಸಸೈಸ್ಗಳನ್ನು ಕಡಿಮೆ ಪೇನ್ ಇದ್ದಾಗ ಮಾಡಿ, ಅಂದರೆ ನಿಮ್ಮ ಭುಜಗಳಲ್ಲಿ ಕಡಿಮೆ ನೋವಿರುತ್ತೆ ಆವಾಗ ಈ ಒಂದು ಎಕ್ಸಸೈಸ್ ಮಾಡಿ. ಅತ್ಯಂತ ಪೇನ್ ಇದ್ದಾಗ ಈ ಒಂದು ಎಕ್ಸಸೈಸ್ಗಳನ್ನು ಖಂಡಿತ ಮಾಡೋಕ್ಕೆ ಹೋಗಬೇಡಿ. ಸೊ ನೋಡಿ, ನೀವು ಕೆಲವು ಆಯಿಲ್ಗಳನ್ನು ಅಪ್ಲೈ ಮಾಡಿಕೊಂಡು ಈ ಒಂದು ಭುಜದ ನೋವು ಕಡಿಮೆ ಆದಮೇಲೆ ಈ ಎಲ್ಲ ಎಕ್ಸಸೈಸ್ಗಳನ್ನು ಮಾಡ್ಬೋದು. ಅಂದರೆ ಆಯುರ್ವೇದಿಕಲ್ಲಿ ಏನು ಸಿಗುತ್ತೆ, ನಾರಾಯಣ ತೈಲ ಅಂತ ಹೇಳ್ಬಿಟ್ಟು ಸಿಗುತ್ತೆ, ಮತ್ತು ನಿರ್ಗುಂಡಿ ತೈಲ ಅಂತ ಹೇಳಿ ಸಿಗುತ್ತೆ ಆಯುರ್ವೇದಿಕ್ ಶಾಪ್ಗಳಲ್ಲಿ. ಸೊ ಈ ತೈಲದಿಂದ ಏನು ಮಾಡ್ಬೋದು, ನೀವು ಕಂಪ್ಲೀಟಾಗಿ ಈ ಒಂದು ಪಾರ್ಟಲ್ಲಿ ನೀವು ಮಸಾಜ್ ಮಾಡ್ಕೊಳ್ಳಿ, ಡೈಲಿ ಮಸಾಜ್ ಮಾಡ್ಕೊಳ್ಳಿ, ನಿಮಗೆ ಪೇನ್ ರಿಲೀವ್ ಆಗುತ್ತೆ. ಮತ್ತು ಬಿಸಿನೀರನ್ನ ಅಪ್ಲೈ ಮಾಡ್ಕೊಳ್ಳಿ. ಅಪ್ ನೀವು ಆಯಿಲ್ ಅಪ್ಲೈ ಮಾಡಿದ್ಮೇಲೆ ಬಿಸಿನೀರನ್ನ ಹಾಕ್ಕೋಬೇಕಾಗುತ್ತೆ. ಸೊ ಈ ಎಲ್ಲ ಪ್ರಿಕಾಷನ್ಸ್ಗಳನ್ನು ನೀವು ತೊಗೊಂಡ್ಬಿಟ್ಟು ನಂತರ ನೀವು ಈ ಎಕ್ಸಸೈಸ್ ಜೊತೆಗೆ ಮಾಡಿದಾಗ ನಿಮಗೆ ಖಂಡಿತವಾಗ್ಲೂ ಈ ಒಂದು ಪೇನಿಂದ ನೀವು ಹೊರ ಬರ್ತೀರಾ. ಹಾಗಿದ್ರೆ ಬನ್ನಿ ಈ ಒಂದು ಎಕ್ಸಸೈಸ್ಗಳನ್ನು ನಾವು ಸ್ಟಾರ್ಟ್ ಮಾಡೋಣ. ಬನ್ನಿ ಈಗ ನಾವು ಫ್ರೋಜನ್ ಶೋಲ್ಡರ್ಗೆ ರಿಲೇಟೆಡ್ ಎಕ್ಸಸೈಸ್ಗಳನ್ನು ಸ್ಟಾರ್ಟ್ ಮಾಡೋಣ. ಮೊದಲನೇ ಎಕ್ಸಸೈಸ್ ಬಂದ್ಬಿಟ್ಟು ನಾವು ಈ ರೀತಿ ಮೊದಲು ಸ್ಟ್ರೈಟಾಗಿ ನಿಂತ್ಕೋಬೇಕಾಗುತ್ತೆ. ನಮ್ಮ ಹಿಪ್ ಡಿಸ್ಟೆನ್ಸ್ ಅಷ್ಟು ನಮ್ಮ ಕಾಲುಗಳು ಪಾದಗಳು ಅಗಲ ಇರಲಿ. ನೆಕ್ಸ್ಟ್ ನಾವು ಯಾವ ರೀತಿ ಕ್ಲಾಪ್ಸ್ ಹಾಕ್ತೀವಲ್ಲ, ಸೊ ಈ ರೀತಿ ಕ್ಲಾಪ್ಸ್ ಹಾಕ್ತೀವಲ್ಲ, ಓಕೆ, ಸೊ ಈ ರೀತಿ ಕ್ಲಾಪ್ಸ್ ಹಾಕಬೇಕಾಗುತ್ತೆ. ಸೊ ನಾವು ಇದನ್ನು ಟೆನ್ ಟೈಮ್ಸ್ ಮಾಡೋಣ ಇವಾಗ. ಸೊ ಇದನ್ನು ಯಾಕೆ ಮಾಡ್ತಿದ್ದೀವಿ ನಾವು ಅಂತ ಅಂದರೆ, ನಮ್ಮ ಒಂದು ಶೋಲ್ಡರ್ ಮಸಲ್ಸ್ಗಳೇನಿರುತ್ತಲ್ಲ, ಇಲ್ಲಿ ಸ್ಕ್ಯಾಪ್ಯುಲಾ ಮಸಲ್ಸ್ ಇರುತ್ತೆ ಇಲ್ಲಿ. ಸೊ ಈ ಒಂದು ಮಸಲ್ಸ್ಗೆ ಒಂದು ಒಳ್ಳೆ ಸ್ಟ್ರೆಚ್ ಸಿಗುತ್ತೆ ಮತ್ತು ಈ ಒಂದು ಪೇನ್ಫುಲ್ ಕಂಡೀಷನ್ ಇಲ್ಲೇನು ನೋವಿರುತ್ತಲ್ಲ, ಭುಜದ ನೋವಿರುತ್ತಲ್ಲ, ಇದರಿಂದ ಹೊರ ಬರಲಿಕ್ಕೆ ಸಹಾಯ ಮಾಡುತ್ತೆ. ಸೊ ಬನ್ನಿ ಈಗ ನಾವು ಸ್ಟಾರ್ಟ್ ಮಾಡೋಣ. One, two, three, four, five, six, seven, eight, nine, ten. Relax. So ಈ ಒಂದು ಪ್ರಾಬ್ಲಮ್ ಇರೋರು, ಫ್ರೋಜನ್ ಶೋಲ್ಡರ್ ಸಮಸ್ಯೆ ಇರೋರಿಗೆ ಏನಾಗುತ್ತೆ ಅಂದರೆ, ಸೊ ಇಷ್ಟು ಮಾಡೋದಕ್ಕೂ ತುಂಬ ಕಷ್ಟ ಆಗುತ್ತೆ. ಸೊ ಇಷ್ಟು ಮಾಡೋದಕ್ಕೂ ತುಂಬ ಕಷ್ಟ ಆಗುತ್ತೆ. ಅವ್ರು ಸ್ಲೋ ಆಗಿ ಸೊ ಸ್ಲೋ ಆಗಿ ಮಾಡಿ ಅವರು. ಸೊ ಈ ರೀತಿ ಸ್ಲೋ ಆಗಿ ಈ ರೀತಿ ಮೂಮೆಂಟ್ ಮಾಡಿದ್ರು ಕೂಡ ಅವರಿಗೆ ಒಂದೊಳ್ಳೆ ಒಂದು ಸ್ಟ್ರೆಚ್ ಸಿಗುತ್ತೆ. ಬನ್ನಿ ಈಗ ನಾವು ನೆಕ್ಸ್ಟ್ ಕ್ರಿಯೆ ಮಾಡೋಣ. ಇದಕ್ಕೆ ನಾವು ಚೇರ್ ಸಹಾಯ ತೊಗೊತೀವಿ. ಮತ್ತು ಯಾವುದಾದ್ರೂ ಒಂದು ಲೈಟ್ ವೆಯ್ಟ್ ಇರತಕ್ಕಂತಹ ಒಂದು ಆಬ್ಜೆಕ್ಟ್ ತೊಗೊಳ್ಳಿ. ನಾನಿಲ್ಲಿ ಫೋನ್ ತೊಗೊಂಡಿದ್ದೀನಿ, ನೀವು ಬಾಲ್ ಬೇಕಾದರೂ ತೊಗೋಬೋದು. ಸೊ ಇಲ್ಲಿ ಏನು ಮಾಡ್ತೀನಿ ನಾನು, ಮೊದಲನೇದಾಗಿ ಈ ರೀತಿ ನನ್ನ ಕೈ ಏನಿದೆಯಲ್ಲ ಇಲ್ಲಿ ಚೇರ್ ಮೇಲೆ ಪ್ಲೇಸ್ ಮಾಡ್ತೀನಿ. ಓಕೆ, ಸೊ ನೆಕ್ಸ್ಟ್ ಏನು ಮಾಡಬೇಕಾಗುತ್ತೆ, ಈ ರೀತಿ ಕಂಪ್ಲೀಟಾಗಿ ನೋವಿರ್ತಕ್ಕಂತಹ ಒಂದು ಭುಜದ ಪಾರ್ಟ್ ಏನಿದೆಯಲ್ಲ, ಸೊ ಇದನ್ನ ಕಂಪ್ಲೀಟಾಗಿ ನಾನು ಲೂಸ್ ಬಿಡ್ತೀನಿ. ಸೊ ಈ ರೀತಿ ಲೂಸ್ ಬಿಡಬೇಕಾಗುತ್ತೆ. ನೆಕ್ಸ್ಟ್ ಏನು ಮಾಡಬೇಕು, ಆ್ಯಂಟಿ ಕ್ಲಾಕ್ ವೈಸ್ ಮತ್ತು ಕ್ಲಾಕ್ ವೈಸ್ ರೊಟೇಷನ್ ಮಾಡೋಣ. ಸೊ ಬನ್ನಿ ಈಗ ನಾವು ಕ್ಲಾಕ್ ವೈಸ್ ರೊಟೇಷನ್ ಮಾಡೋಣ. ಸೊ ಕಂಪ್ಲೀಟಾಗಿ ಈ ಒಂದು ಪಾರ್ಟ್ ಲೂಸ್ ಬಿಡಿ. ನೆಕ್ಸ್ಟ್ ರೊಟೇಷನ್ ಸ್ಟಾರ್ಟ್ ಮಾಡಿ. ಬನ್ನಿ, one, two, three, four, five, six, seven, eight, nine, ten. So ನಾವು ತುಂಬ ಈ ಥರ ರೌಂಡ್ ರೌಂಡ್ ದೊಡ್ಡ ರೌಂಡ್ ಮಾಡೋದು ಬೇಡ. ಸೊ ಸ್ಮಾಲಾಗಿ ಸಣ್ಣ ರೌಂಡ್ ಮಾಡಬೇಕಾಗುತ್ತೆ. ಸೊ ಬನ್ನಿ ಆಪೋಸಿಟ್ ಡೈರೆಕ್ಷನ್ ಮಾಡೋಣ ಈಗ. One, Two, three, four, five, six, seven, eight, nine, ten. So ನೋಡಿದ್ರಲ್ಲ, ಈ ರೀತಿ ನೀವು clockwise anti clockwise rotation ಮಾಡಿ ಇದನ್ನು ಎಷ್ಟು ಸಲ ಮಾಡಬೇಕಾಗುತ್ತೆ? ಸೊ ಈ ರೀತಿ ನೀವು ಟೆನ್ ಟೆನ್ ಟೈಮ್ಸ್ ಇದನ್ನು ಮೂರು ಸೆಟ್ ಮಾಡಿ, ಅಂದರೆ ಟೆನ್ ಟೈಮ್ಸ್ ಇದನ್ನು ಟೆನ್ ಟೆನ್ ಟೆನ್. ಸೊ ಅವಾಗೇನಾಗುತ್ತೆ, ಥರ್ಟಿ ಟೈಮ್ಸ್ ನೀವು ಮಾಡ್ದಂಗೆ ಆಗುತ್ತೆ. ಸೊ ಇದನ್ನು ನೀವು ಟೆನ್ ಟೆನ್ ಟೈಮ್ಸ್ ಇದನ್ನು ಮೂರು ಸೆಟ್ ಮಾಡಿ. ಬನ್ನಿ ಈಗ ನಾವು ನೆಕ್ಸ್ಟ್ ಎಕ್ಸಸೈಸ್ ಮಾಡೋಣ. ಇದರಲ್ಲಿ ಈ ಒಂದು ಪೊಸಿಷನ್ನಲ್ಲೇ ನಾವೇನು ಮಾಡ್ತೀವಿ, ಈ ರೀತಿ ಸೈಡ್ ಬೈ ಸೈಡ್ ಈ ರೀತಿ ನಮ್ಮ ಶೋಲ್ಡರ್ಸ್ಗಳನ್ನು ಈ ರೀತಿ ಮೂವ್ ಮಾಡ್ತೀವಿ. ಓಕೆ, ಸೊ ಬನ್ನಿ ಸ್ಟಾರ್ಟ್ ಮಾಡೋಣ. One, two, three, four, five, six, seven, eight, nine, ten. Relax. So ಈ ರೀತಿ ನಾನು ಟೆನ್ ಟೈಮ್ಸ್ ನಿಮಗೆ ತೋರಿಸ್ದೆ. ಇದನ್ನು ನೀವು ಟೆನ್ ಟೆನ್ ಟೈಮ್ಸ್ ಇದನ್ನು ನೀವು ಮೂರು ಸೆಟ್ಟಾಗಿ ಇದನ್ನು ನೀವು ಮನೇಲಿ ಇದನ್ನು ರಿಪೀಟ್ ಮಾಡಿ. ಬನ್ನಿ ಈಗ ನಾವು ನೆಕ್ಸ್ಟ್ ಎಕ್ಸಸೈಸ್ ಮಾಡೋಣ. ಇದಕ್ಕೆ ನಾವು ಒಂದು ಟವಲ್, ಯಾವುದಾದ್ರೂ ಸಣ್ಣದೊಂದು ಟವಲ್ ಯೂಸ್ ಮಾಡ್ಕೋಬೇಕಾಗತ್ತೆ. ಸೊ ಇಲ್ಲಿ ಏನು ಮಾಡ್ತೀವಿ ನಾವು, ಒಂದು ವಾಲ್ ಬೇಕಾಗುತ್ತೆ ಇಲ್ಲಿ. ಸೊ ನನ್ನ ಹತ್ರ ಇಲ್ಲಿ ವಾಲ್ ಅವೈಲಬಲ್ ಇಲ್ಲ. ಸೊ ಈ ಒಂದು ಕಂಬದ ಒಂದು ಯೂಸ್ ಮಾಡ್ಕೊತಾ ಇದ್ದೀನಿ ನಾನು. ಸೊ ನೀವು ಮನೆಯಲ್ಲಿ ಗೋಡೆ ಏನಿರುತ್ತಲ್ಲ, ನೀವು ಅದನ್ನು ಯೂಸ್ ಮಾಡಿ. ಸೊ ಈ ರೀತಿ ನೀವು ಗೋಡೆ ಆಪೋಸಿಟ್ ಏನು ಮಾಡಬೇಕಾಗುತ್ತೆ, ಸೊ ಈ ರೀತಿ ನಿಮ್ಮ ಕೈಗಳನ್ನು ವಿತ್ ಟವಲ್ ಏನು ಮಾಡಬೇಕಾಗುತ್ತೆ, ಈ ರೀತಿ ನೀವು ಪ್ಲೇಸ್ ಮಾಡಿ. ಸೊ ನಿಮ್ಮ ಕೈ ಡಿಸ್ಟೆನ್ಸ್ ಇರಬೇಕಾಗುತ್ತೆ. ಓಕೆ, ಇಷ್ಟು ಡಿಸ್ಟೆನ್ಸ್ ಇರಲಿ. ಮತ್ತು ನೀವು ಯಾವ ಕೈ ಮುಂದೆ ತಂದಿರ್ತೀರಲ್ಲ ಆ ಒಂದು ಕಾಲನ್ನು ಮುಂದೆ ತೊಗೊಂಡು ಬನ್ನಿ ಈ ರೀತಿ. ಓಕೆ, ಸೊ ಇಲ್ಲಿ ಏನು ಮಾಡ್ತೀವಿ ನಾವು, ಇನ್ಹೇಲ್ ಮಾಡ್ತೀವಿ. ಓಕೆ, ಉಸಿರು ತಗೊತಾ ಏನು ಮಾಡ್ತೀವಿ, ಈ ರೀತಿ ಸ್ಲೋ ಆಗಿ ನಮ್ಮ ಕೈಗಳನ್ನು ಲಿಫ್ಟ್ ಮಾಡ್ತೀವಿ ಈ ರೀತಿ. ಓಕೆ, ಸೊ ಈ ರೀತಿ ಹಿಂಗೆ ಲಿಫ್ಟ್ ಮಾಡಿಬಿಟ್ಟು ಎಷ್ಟಾಗುತ್ತೋ ಅಷ್ಟು ಈ ರೀತಿ ಸ್ಟ್ರೆಚ್ ಕೊಡಿ. ನೋಡಿ, ನಿಮಗೆ ತುಂಬ ಚೆನ್ನಾಗಿ ಪೇನಿಂದ ರಿಲೀಫ್ ಸಿಗುತ್ತೆ. ಇದನ್ನು ನೀವು ತ್ರೀ ತ್ರೀ ಟೈಮ್ಸ್ ಇದನ್ನು ರಿಪೀಟ್ ಮಾಡಿ. ಸೊ ಬನ್ನಿ ಸೆಕೆಂಡ್ ರೌಂಡ್ ಮಾಡೋಣ. Inhale, exhale, inhale, exhale, relax. So ಇದನ್ನು ನೀವು ಮತ್ತೆ ತ್ರೀ ತ್ರೀ ಸೆಟ್ಸ್ ಇದನ್ನು ನೀವು ಮನೇಲಿ ರಿಪೀಟ್ ಮಾಡಿ. ನೆಕ್ಸ್ಟ್ ಎಕ್ಸಸೈಸ್ ಮಾಡೋಣ. ಇದಕ್ಕೆ ನಾವು ಯಾವುದಾದ್ರೂ ಈ ರೀತಿ ಒಂದು ಸುಖಾಸನ ಕಂಫರ್ಟಬಲ್ ಪೊಸಿಷನಲ್ಲಿ ಕುತ್ಕೋಬೇಕು. ನಾನೀಗ ಸುಖಾಸನ ಪೊಸಿಷನಲ್ಲಿದ್ದೀನಿ. ಸೊ ಈ ಒಂದು ಪೊಸಿಷನಲ್ಲಿ ಕುತ್ಕೊಂಡ್ಮೇಲೆ ನಮ್ಮ ಹೊಟ್ಟೆನ ಈ ರೀತಿ ನಮ್ಮ ಕೈಗಳನ್ನು ಪ್ಲೇಸ್ ಮಾಡಬೇಕಾಗುತ್ತೆ ಹೊಟ್ಟೆ ಮೇಲೆ. ಸೊ ಏನು ಮಾಡ್ತೀವಿ ಇಲ್ಲಿ ನಾವು ಉಸಿರನ್ನ ತಗೊಂಡು ಬ್ಯಾಕ್ ಸೈಡ್ ಈ ರೀತಿ ನಮ್ಮ ಶೋಲ್ಡರ್ಸ್ಗಳನ್ನು ಸ್ಟ್ರೆಚ್ ಮಾಡ್ತೀವಿ. ಸ್ಟ್ರೆಚ್ ಮಾಡಿ ಮತ್ತೆ ವಾಪಸ್ ಈ ಒಂದು ಪೊಸಿಷನ್ಗೆ ತೊಗೊಂಬರ್ತೀವಿ. ಸೊ ಈ ರೀತಿ ನೀವು ಇದನ್ನು ತ್ರೀ ತ್ರೀ ಟೈಮ್ಸ್ ಇದನ್ನು ಮನೇಲಿ ರಿಪೀಟ್ ಮಾಡಬೇಕಾಗುತ್ತೆ. ಬನ್ನಿ ಇದನ್ನು ಸೆಕೆಂಡ್ ರೌಂಡ್ ತೋರಿಸ್ತೀನಿ. ಇನ್ಹೇಲ್ ಮಾಡಿ stretch. So back side shoulder ಮಸಲ್ಸ್ಗಳನ್ನು ಟೈಟಾಗಿ ಟೈಟ್ ಮಾಡಿ ಫೀಲ್ ಮಾಡಿ ಅದನ್ನು. Return third round, inhale, Hold, one two three, relax. So ಈ ರೀತಿ ನೀವು ಮನೇಲಿ ಇದನ್ನು ತ್ರೀ ತ್ರೀ ಟೈಮ್ಸ್ ಇದನ್ನು ರಿಪೀಟ್ ಮಾಡಿ. ಬನ್ನಿ ಈಗ ನಾವು ನೆಕ್ಸ್ಟ್ ಎಕ್ಸಸೈಸ್ಗೆ ಮೂವ್ ಆಗೋಣ. ಇದಕ್ಕೆ ನಾವು ನಮಗೆ ಬೆಲ್ಟ್ ಬೇಕಾಗುತ್ತೆ. ಸೊ ಈ ರೀತಿಯಾದಂತಹ ಒಂದು ಬೆಲ್ಟ್ ತೊಗೊಂಡಿದ್ದೀನಿ. ಸೊ ಈ ಬೆಲ್ಟ್ ಇಲ್ಲ ಅಂದರೆ ನೀವೇನು ಮಾಡ್ಬೋದು, ವೇಲಾರ ತೊಗೋಬೋದು. ಸೊ ವೇಲಿಂದ ಕೂಡ ಮಾಡ್ಬೋದು. ಸೊ ಇಲ್ಲಿ ಏನು ಮಾಡಬೇಕಾಗುತ್ತೆ, ನಮ್ಮ ಪೇನ್ ಯಾವುದು, ನಮ್ಮ ಯಾವ ಶೋಲ್ಡರ್ ಜಾಯಿಂಟಲ್ಲಿ ಪೇನ್ ಇದೆಯಲ್ಲ ಅದನ್ನು ನಾವು ಕೈನ ಈ ರೀತಿ ಕೆಳಗೆ ಇಡಬೇಕಾಗುತ್ತೆ. ಸೊ ಇದಕ್ಕೆ ಗೋಮುಖಾಸನ ಅಂತ ಹೇಳಿ ಕರೀತಾರೆ. ಸೊ ಈ ಒಂದು ಶೋಲ್ಡರಲ್ಲಿ ಪೇನ್ ಇದೆ ಅಂದ್ಕೊಳ್ಳಿ, ಇದನ್ನು ನೀವು ಕೆಳಗಡೆಗೆ ಈ ರೀತಿ ಪ್ಲೇಸ್ ಮಾಡಿ. ನೆಕ್ಸ್ಟು ಬೆಲ್ಟ್ನ ಈ ರೀತಿ ಬ್ಯಾಕ್ವರ್ಡ್ಸ್ ತೊಗೊಳ್ಳಿ. ಓಕೆ, ಸೊ ನೆಕ್ಸ್ಟ್ ಏನು ಮಾಡಬೇಕಾಗುತ್ತೆ, ಈ ರೀತಿ ನೀವು ನೀವು ಈ ರೀತಿ ಸ್ಟ್ರೆಚ್ ಮಾಡಬೇಕಾಗತ್ತೆ. ಓಕೆ, ಸೊ ನಿಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮಾಡಿ. ಸೊ ನಿಮಗೆ ಬ್ಯಾಕ್ವರ್ಡ್ಸ್ ಈ ರೀತಿ ತೋರಿಸ್ತೀನಿ. ಸೊ ನೋಡಿ, ಈ ರೀತಿ ಕೈಗಳನ್ನು ನಿಮ್ಮ ಲೋಯರ್ ಬ್ಯಾಕ್ ಈ ರೀತಿ ಪ್ಲೇಸ್ ಮಾಡಿ. ನೆಕ್ಸ್ಟ್ ಬೆಲ್ಟ್ನ ತೊಗೊಂಬನ್ನಿ ಈ ರೀತಿ. ನೆಕ್ಸ್ಟ್ ಸ್ಲೋ ಆಗಿ ನಿಮಗೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಈ ರೀತಿ ಪುಲ್ ಮಾಡಿ. ಓಕೆ, ಜಾಸ್ತಿ ಫೋರ್ಸ್ ಮಾಡಬೇಡಿ. ಸೊ ಎಷ್ಟಾಗುತ್ತೋ ಅಷ್ಟು ಮಾಡಬೇಕಾಗತ್ತೆ. ಓಕೆ, ಸೊ ಈ ರೀತಿ ಅಪೋಸಿಟ್ ಡೈರೆಕ್ಷನ್ ಇವಾಗ. ಸೊ ನೋಡಿ, ಈ ರೀತಿ ಕೈಗಳನ್ನು ಮೊದಲು ಪ್ಲೇಸ್ ಮಾಡಿ ಬೆಲ್ಟ್ ತಗೊಳ್ಳಿ. ಸೊ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಈ ರೀತಿ ಪುಲ್ ಮಾಡಿ. ನಿಮಗೆ ಈ ಒಂದು ಶೋಲ್ಡರ್ ಪೇನಿಂದ ಖಂಡಿತವಾಗ್ಲೂ ಇದು ಸಹಾಯ ಮಾಡುತ್ತೆ. ಸೊ ಈ ರೀತಿ ನೀವು ತ್ರೀ ತ್ರೀ ಟೈಮ್ಸ್ ಇದನ್ನು ಪುಲ್ ಮಾಡಿ. ಓಕೆ, ಬನ್ನಿ ನಾವು ಈ ಒಂದು ವಜ್ರಾಸನ ಪೊಸಿಷನಲ್ಲೇ ನಾನು ನಿಮಗೆ ಇನ್ನೊಂದು ಎಕ್ಸಸೈಸ್ ಹೇಳ್ತೀನಿ. ಸೊ ಇದಕ್ಕೆ ಏನು ಮಾಡಬೇಕಾಗುತ್ತೆ ಅಂದರೆ ಸೇಮ್ ಈ ರೀತಿ ಬೆಲ್ಟ್ ತೊಗೊಳ್ಳಿ. ಓಕೆ, ಸೊ ಈ ರೀತಿ ನೀವು ಬೆಲ್ಟ್ ತೊಗೊಂಡ್ಬಿಟ್ಟು ಈ ಇನ್ಹೇಲ್ ಮಾಡ್ತಾ ಉಸಿರು ತಗೋತಾ ಈ ರೀತಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಈ ರೀತಿ ಬ್ಯಾಕ್ವರ್ಡ್ಸ್ ಈ ರೀತಿ ಮೂವ್ ಮಾಡಬೇಕಾಗತ್ತೆ. ಓಕೆ, ನೆಕ್ಸ್ಟ್ ಮತ್ತೆ ಫಾರ್ವರ್ಡ್. ಓಕೆ, ಇದನ್ನು ಸೈಡ್ ವೈಸ್ ತೋರಿಸ್ತೀನಿ. ಸೊ ನೋಡಿ, ಈ ರೀತಿ ನಿಮಗೆ ಇಷ್ಟು ಈ ಒಂದು ಪೊಸಿಷನ್ ಏನಿದೆಯಲ್ಲ ಇಷ್ಟು ಸೈಜ್ ನಿಮಗೆ ಸಾಕಾಗೋದಿಲ್ಲ ಅಂದರೆ ಇದನ್ನು ನೀವು ಇನ್ನೊಂದು ಸ್ವಲ್ಪ ಎಷ್ಟು ನಿಮಗೆ ಕಂಫರ್ಟಬಲ್ ಎಷ್ಟಾಗುತ್ತೆ ನಿಮ್ಮ ಕೈಗಳು ಬ್ಯಾಕ್ವರ್ಡ್ ಹೋಗುವಷ್ಟು ನೀವು ಅಗಲ ಮಾಡ್ಕೋಬೋದು ಇದನ್ನು. ಓಕೆ, ಸೊ ಇಷ್ಟು ತೊಗೊಳ್ಳಿ. ನೆಕ್ಸ್ಟ್ ನೋಡಿ, ಇನ್ಹೇಲ್ ಮಾಡಿ ಬ್ಯಾಕ್ವರ್ಡ್ಸ್, ಎಕ್ಸೇಲ್ ಮಾಡ್ತಾ ಫ್ರಂಟ್. ಸೊ ಇದನ್ನು ಈ ರೀತಿ ಫೈವ್ ಟೈಮ್ಸ್ ತೋರಿಸ್ತೀನಿ ನಿಮಗೆ. Okay, one two three four five. Relax. Next exercise ಮಾಡೋಣ. ಇದಕ್ಕೆ ನಾವು ದಂಡಾಸನದಲ್ಲಿ ಕುತ್ಕೋಬೇಕಾಗತ್ತೆ. ಸೊ ಈ ರೀತಿ ಕಾಲುಗಳನ್ನು ಚಾಚಿ ನೆಕ್ಸ್ಟ್ ಏನು ಮಾಡಬೇಕಾಗತ್ತೆ, ಈ ಬೆಲ್ಟ್ನ ಸಹಾಯದಿಂದ ಈ ರೀತಿ ಪಾದಗಳಿಗೆ ಈ ರೀತಿ ಫಿಕ್ಸ್ ಮಾಡಿ. ಓಕೆ, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಈ ರೀತಿ ಟೈಟಾಗಿ ಈ ರೀತಿ ಹೋಲ್ಡ್ ಮಾಡಿ. ಓಕೆ, ಹೋಲ್ಡ್ ಮಾಡಿ. ನೆಕ್ಸ್ಟ್ ಯಾವ ಕೈ ಪೇನ್ಫುಲ್ ಇದೆಯಲ್ಲ, ಸೊ ಅದನ್ನು ಸ್ಲೋ ಆಗಿ ಈ ರೀತಿ ಮೂಮೆಂಟ್ ಮಾಡ್ಕೊತ ಬನ್ನಿ. ಓಕೆ, ಸೊ ಈ ರೀತಿ ನೋಡಿ. ಸೊ ಸ್ಲೋ ಆಗಿ ಈ ರೀತಿ ಮೂಮೆಂಟ್ ಮಾಡಿ. ಸೊ ಈ ರೀತಿ ನೀವು ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಟೆನ್ ಟೈಮ್ಸ್ ಇದನ್ನು ಮಾಡಲಿಕ್ಕೆ ಟ್ರೈ ಮಾಡಿ. Three, four, five, six, seven, eight, nine, ten. Okay, relax. Next ಆಸನ ಬಂದ್ಬಿಟ್ಟು ಅದು ಉತ್ತಿತ ಬಾಲಾಸನ ಅಂತ ಹೇಳ್ಬಿಟ್ಟು ಅದನ್ನ ಹೇಗೆ ಮಾಡೋದು ಅಂತ ಹೇಳಿ ತಿಳಿಸ್ತೀನಿ. ಸೊ ನಾವು ಮೊದಲನೇದಾಗಿ ಈ ರೀತಿ ವಜ್ರಾಸನ ಪೊಸಿಷನಲ್ಲೇ ಕುತ್ಕೊಂಡಿರ್ತೀವಿ. ನೆಕ್ಸ್ಟ್ ಟೇಬಲ್ ಟಾಪ್ ಪೊಸಿಷನಿಗೆ ಬರೋಣ. ನೋಡಿ, ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಿಮ್ಮ ಕಾಲುಗಳನ್ನು ಅಗಲ ಮಾಡಿ. ಓಕೆ, ನೆಕ್ಸ್ಟ್ ಏನು ಮಾಡಬೇಕಾಗುತ್ತೆ, ಉಸಿರು ತಗೊಳ್ಳಿ, ಇನ್ಹೇಲ್ ಮಾಡಿ. ನೆಕ್ಸ್ಟ್ ಉಸಿರು ಬಿಡ್ತಾ ಈ ರೀತಿ ಕೈಗಳನ್ನು ಕಂಪ್ಲೀಟಾಗಿ ಸ್ಟ್ರೆಚ್ ಮಾಡೋಕ್ಕೆ ಟ್ರೈ ಮಾಡಿ. ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮಾಡಿ. ಹೋಲ್ಡ್ ಮಾಡಿ ಒಂದು ಪೊಸಿಷನಲ್ಲಿ. One, two, three, four, five. Slow ಆಗಿ ಈ ರೀತಿ ಮತ್ತೆ ಟೇಬಲ್ ಟಾಪ್ ಪೊಸಿಷನ್, ಎರಡು ಕಾಲುಗಳನ್ನು ಜೋಡಿಸಿ ಕೈಗಳನ್ನು ಈ ರೀತಿ ನಿಮ್ಮ ಥೈಸ್ ಮೇಲೆ ಇಡಿ. ಬನ್ನಿ, ಈಗ ನಾವು ಈ ಒಂದು ಫ್ರೋಜನ್ ಶೋಲ್ಡರ್ನಿಂದ ಹೊರ ಬರಲಿಕ್ಕೋಸ್ಕರ ನಿಮಗೆ ಕೆಲವು ಟಿಪ್ಸ್ಗಳನ್ನು ನಿಮಗೆ ಹೇಳ್ತೀನಿ. ಸೊ ಮೊದಲನೇ ಟಿಪ್ ಬಂದುಬಿಟ್ಟು ನಾವು ಡೈರೆಕ್ಟಾಗಿ ಫ್ಯಾನ್ ಅಥವಾ ಎ ಸಿ ಕೆಳಗೆ ಕುತ್ಕೊಳ್ಳೋದನ್ನು ನಾವು ಕಡಿಮೆ ಮಾಡಬೇಕಾಗುತ್ತೆ. ಸೊ ಇಲ್ಲಿ ಏನಾಗುತ್ತೆ ಅಂದರೆ ವಾತ ಅಗ್ರಿವೇಷನ್ ಆಗಿಬಿಟ್ಟು ನಮಗೆ ಈ ಒಂದು ಜಾಗದಲ್ಲಿ ಶೋಲ್ಡರ್ಸ್ಗಳಲ್ಲಿ ಇನ್ನೂ ಜಾಸ್ತಿ ಪೇನ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಇದನ್ನು ಆದಷ್ಟು ಅವಾಯ್ಡ್ ಮಾಡಿ ಅಂತ ಹೇಳ್ತೀನಿ. ಸೊ ಸೆಕೆಂಡ್ ಟಿಪ್ ಬಂದುಬಿಟ್ಟು ನಾವು ಪೋಸ್ಚರ್ ಕರೆಕ್ಷನ್. ಸೊ ಪೋಸ್ಚರ್ ಅಂತ ಅಂದರೆ ಹೇಗೆ ಪೋಸ್ಚರ್ ಇರಬೇಕಾಗುತ್ತೆ ನಾರ್ಮಲ್ ಆಗಿ, ಇದರ ಒಂದು ಸಪ್ರೇಟ್ ವಿಡಿಯೋ ಮಾಡಿದ್ದೀನಿ, ನೀವು ಆ ವಿಡಿಯೋನ ನೋಡಿ, ನಾನು ಲಿಂಕ್ ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ. ಸೊ ಈ ಒಂದು ಪೋಸ್ಚರ್ ಕರೆಕ್ಷನಿಂದ ಕೂಡ ಏನಾಗುತ್ತೆ, ನಮ್ಮ ಶೋಲ್ಡರ್ ಪೇನ್ ಏನಿದೆಯಲ್ಲ ಇದು ಕಡಿಮೆ ಆಗುತ್ತೆ. ಥರ್ಡ್ ಟಿಪ್ ಬಂದುಬಿಟ್ಟು ಫ್ರೆಂಡ್ಸ್, ಅದು ಆ್ಯಂಟಿ ಇನ್ಫ್ಲಮೇಟರಿ ಫುಡ್ ಅಂತ ಹೇಳ್ಬಿಟ್ಟು ನಾವು ನಾರ್ಮಲಾಗಿ ನಾವು ಮನೆಯಲ್ಲಿ ಮಾಡಿ ಮಾಡಿರ್ತಕ್ಕಂತಹ ಆಹಾರಗಳನ್ನು ನಾವು ಸೇವನೆ ಮಾಡ್ತೀವಿ. ಬಟ್ ಈ ಒಂದು ಆ್ಯಂಟಿ ಇನ್ಫ್ಲಮೇಟರಿ ಫುಡ್ಗಳು ಆಗಿರ್ತಕ್ಕಂತಹ ಒಂದು ಜಿಂಜರ್ ಆಗಿರ್ಬೋದು, ಅಂದರೆ ಶುಂಠಿ ಆಗಿರ್ಬೋದು, ಅಥವಾ ಟರ್ಮರಿಕ್ ಅರಿಶಿನ, ಸೊ ಈ ಮತ್ತು ಪಪ್ಪಾಯ ಹಣ್ಣು, ಸಿಟ್ರಸ್ ಅಂಶ ಇರ್ತಕ್ಕಂತಹ ಒಂದು ಬೆಟ್ನೆಲ್ಲಿಕಾಯಿ ಇರ್ಬೋದು. ಸೊ ಈ ಎಲ್ಲ ಅಂಶಗಳಿರ್ತಕ್ಕಂತಹ ಆ್ಯಂಟಿ ಇನ್ಫ್ಲಮೇಟರಿ ಫುಡ್ಗಳನ್ನು ನಾವು ಹೆಚ್ಚಾಗಿ ನಾವು ತಗೊಳ್ಳೋದ್ರಿಂದ ಸೊ ಈ ಒಂದು ಕಂಡೀಷನ್ ಏನಿದೆಯಲ್ಲ, ಸೊ ಏನು ನಮ್ಮ ಶೋಲ್ಡರ್ ಕ್ಯಾಪ್ಸುಲ್ಸ್ಗಳಲ್ಲಿ ಏನಾಗುತ್ತೆ, ಅಲ್ಲಿ ಒಂದು ಏನು ಇನ್ಫ್ಲಮೇಷನ್ ಕಾಣಿಸ್ಕೊಳ್ಳುತ್ತಲ್ಲ, ಸೊ ಈ ಒಂದು ಇನ್ಫ್ಲಮೇಷನಿಂದ ಹೊರಬರಲಿಕ್ಕೆ ಈ ಒಂದು ಆಹಾರಗಳನ್ನು ನಾವು ನಮ್ಮ ಡಯಟಲ್ಲಿ ನಾವು ಹೇಗಾದರೂ ನಾವು ಇನ್ಕ್ಲೂಡ್ ಮಾಡ್ಕೋಬೇಕಾಗುತ್ತೆ. ಸೊ ಇದರಿಂದ ಕೂಡ ನಿಮಗೆ ಸಾಕಷ್ಟು ಬೆನಿಫಿಟ್ಸ್ ಆಗುತ್ತೆ ಅಂತ ಹೇಳ್ಬೋದು. Peppermint oil plus castor oil, so ಹರಳೆಣ್ಣೆ ಏನಿದೆಯಲ್ಲ ಇದೆರಡನ್ನೂ ನೀವು ಮಿಕ್ಸ್ ಮಾಡಿಬಿಟ್ಟು ಚೆನ್ನಾಗಿ ಒಂದು ಮಸಾಜ್ ಮಾಡಿ, ಒಂದು ಪಾರ್ಟಲ್ಲಿ ಶೋಲ್ಡರ್ ಎಲ್ಲಿ ಪೇನ್ ಇರುತ್ತಲ್ಲ ಅಲ್ಲಿ ಚೆನ್ನಾಗಿ ಮಸಾಜ್ ಮಾಡಿಬಿಟ್ಟು ಬಿಸಿ ನೀರನ್ನ ಹಾಕ್ಕೊಳ್ಳಿ. ಇದರಿಂದ ಕೂಡ ಏನಾಗುತ್ತೆ, ನಿಮಗೆ ಒಂದು ಶೋಲ್ಡರ್ ಪೇನಿಂದ ಹೊರಬರಲಿಕ್ಕೆ ಖಂಡಿತ ಇದು ಸಹಾಯ ಮಾಡುತ್ತೆ. ವಾರದಲ್ಲಿ ಒಂದು ಸಲನಾದರೂ ನೀವು ಕಂಪ್ಲೀಟಾಗಿ ಕೊಬ್ಬರಿ ಎಣ್ಣೆನ ಹಚ್ಕೊಂಡು ನೀವು ಸ್ನಾನ ಮಾಡಿ, ಇದರಿಂದ ಕೂಡ ನಿಮಗೆ ಈ ಒಂದು ಕಂಡೀಷನಿಂದ ಹೊರಬರಲಿಕ್ಕೆ ಸಹಾಯ ಮಾಡುತ್ತೆ. ಒಂದು ಫ್ರೋಜನ್ ಶೋಲ್ಡರ್ಗೆ ಸಂಬಂಧಪಟ್ಟಂತಹ ಈ ಒಂದು ವಿಡಿಯೋ ಕಂಪ್ಲೀಟ್ ಆಗುತ್ತೆ. ಸೊ ನೀವು ಈ ಎಲ್ಲ ಡಯಟ್ ಟಿಪ್ಸ್ಗಳನ್ನು ಪ್ಲಸ್ ಈ ಒಂದು ಎಕ್ಸಸೈಸ್ಗಳನ್ನು ಮಾಡಿ ಖಂಡಿತ ಈ ಒಂದು ಸಮಸ್ಯೆಯಿಂದ ನೀವು ಹೊರಬರಲಿಕ್ಕೆ ಸಹಾಯ ಆಗುತ್ತೆ. ಸೊ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಈ ಒಂದು ಪ್ರಾಬ್ಲಮ್ ಇರ್ತಕ್ಕಂತಹ ವ್ಯಕ್ತಿಗಳಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ನಿಮಗೆ ಇನ್ನೊಂದು ಟಾಪಿಕ್ನೊಂದಿಗೆ ಮತ್ತೆ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ನಮಸ್ತೆ.